ನಮಸ್ತೆ ವೀಕ್ಷಕರೇ, welcome back to simple Savi Ruchi. ಇವತ್ತಿನ ವಿಡಿಯೋದಲ್ಲಿ ನಾನು ಎಲ್ಲರಿಗೂ ಇಷ್ಟವಾಗುವಂತಹ, ದೊಡ್ಡವರು ಚಿಕ್ಕವರು ಎಲ್ಲರಿಗೂ ಇಷ್ಟವಾಗುವಂತಹ ಒಂದು ಸ್ನ್ಯಾಕ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಅದು ಬೆಣ್ಣೆ ಮುರುಕು ರೆಸಿಪಿ. ಬೆಣ್ಣೆ ಮುರುಕು ಯಾರಿಗೆ ಇಷ್ಟ ಇಷ್ಟ ಆಗಲ್ಲ ಹೇಳಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಅಲ್ಲದೆ ನಾನು ಇದನ್ನು ತುಂಬ ಹೆಲ್ದಿಯಾದ ರೀತಿಯಲ್ಲೂ ಕೂಡ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಸಮಾ ಸಾಮಾನ್ಯವಾಗಿ ನಾವು ಬೇಕ್ರಿಗಳಲ್ಲೆಲ್ಲ ತಗೊಳ್ತೀವಿ ಬೆಣ್ಣೆ ಮುರುಕು, ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗಿರುತ್ತೆ, ಬಾಯಿಗಿಟ್ರೆ ಕರ್ಗೋಗುತ್ತೆ. ಬಟ್ ಅದು ಯಾವುದರಿಂದ ಮಾಡಿರ್ತಾರೆ ಅಂದರೆ ಮೈದಾ ಹಿಟ್ಟಿಂದ ಮಾಡಿರ್ತಾರೆ. ನಾವು ಇವತ್ತು ಇಲ್ಲಿ ಹೆಲ್ದಿಯಾದ ರೀತಿಯಲ್ಲಿ ಮಾಡೋಣ ಬನ್ನಿ. ನೋಡಿ, ಮೊದಲಿಗೆ ನಾವು ಒಂದು ಮೂರು ಕಪ್ಪು ಅಕ್ಕಿ ಹಿಟ್ಟು ಮೆಜರ್ಮೆಂಟ್ ಕಪ್ ತೊಗೊಂಡಿದ್ದೀನಿ ನೋಡಿ ನಾನು. ಈ ಮೆಜರ್ಮೆಂಟ್ ನೀವು ಯಾವುದಾದ್ರೂ ಕಪ್ ಅಳತೆಗೆ ತೊಗೊಳ್ಳಿ. ಒಂದು ಮೂರು ಕಪ್ಪು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ, ಸೇಮ್ ಕಪ್ಪಲ್ಲಿ ಒಂದು ಮೆಜರ್ಮೆಂಟು ಅಂದರೆ ಒಂದು ಕಪ್ಪು ಹುರಿಗಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಕಡಲೆನ ಪುಡಿ ಮಾಡಿ ಸಾ ಜ ಜರಡಿ ಮಾಡಿ ಇಟ್ಕೋಬೇಕು. ಒಂದು ಟೇಬಲ್ ಸ್ಪೂನ್ ಎಂತು ಮೈದಾ ಹಿಟ್ಟು, ಒಂದು ಟೇಬಲ್ ಸ್ಪೂನ್ ಬೋಂಡ ಹಿಟ್ಟು ಅಂತೀವಲ್ಲ ಅದನ್ನು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅಜ್ವೈನು. ನೋಡಿ, ನಾನು ಈಗ ತಾನೇ ಫ್ರೆಶ್ಶಾಗಿ ಕಡ್ದಿರೋ ಅಂಥ ಬೆಣ್ಣೆ ಮಜ್ಜಿಗೆಯಿಂದ ತೆಗೆದು ಹಾಕ್ತಾಯಿದ್ದೀನಿ. ಇಷ್ಟು ಬೆಣ್ಣೆ ಹಾಕ್ಕೊಂಡಿದ್ದೀನಿ. ಮಾಮೂಲಿ ಇದು ಒಂದು ಅಳತೆಯಲ್ಲಿ ಹೇಳಬೇಕು ಅಂದರೆ ಒಂದು ನೂರೈವತ್ತು ಗ್ರಾಮ್ ಇರ್ಬೋದು ಬೆಣ್ಣೆ. ಅಷ್ಟು ಬೆಣ್ಣೆ ಬೆಣ್ಣೆ ಚೆನ್ನಾಗಿ ಜಾಸ್ತಿನೇ ಹಾಕ್ಕೋಬೇಕು ಇದಕ್ಕೆ, ಆವಾಗಲೇ ಅದು ಸಾಫ್ಟಾಗಿ ಬರೋದು. ಹೋಟೆಲಲ್ಲೆಲ್ಲ ಯಾವ ರೀತಿ ಮಾಡ್ತಾರೆ, ಬೇಕ್ರಿಗಳಲ್ಲೆಲ್ಲ ಅಂದರೆ ತುಂಬ ಮೈದಾ ಮೈದಾ ಹಿಟ್ಟೇ ಮೋಸ್ಟ್ ಹಾಕಿ, ಅಕ್ಕಿ ಹಿಟ್ಟು ಹಾಕೋದೇ ಇಲ್ಲ ಅವರು, ಮೈದಾ ಹಿಟ್ಟು ಜಾಸ್ತಿ ಹಾಕಿ ಮಾಡ್ತಾರೆ. ಸೊ ಹಂಗಾಗಿ ತುಂಬ ವೈಟಾಗಿ ಬರುತ್ತೆ, ಬ್ರೈಟಾಗಿ ನೋಡೋಕ್ಕೆ ಅಟ್ರಾಕ್ಟಿವ್ ಆಗಿರುತ್ತೆ. ಅದು ಹೆಲ್ದಿ ಅಲ್ಲ. ನಾವು ಈಗ ಮಾಡ್ತಾ ಇರೋದು ಹೆಲ್ದಿ ಆದಂತಹ ರೆಸಿಪಿ. ನೋಡಿ, ಈಗ ಅದನ್ನು ಬೆಣ್ಣೆ ಹಾಕ್ಕೊಂಡು ಹಾಗೆ ಒಮ್ಮೆ ಹಿಟ್ಟನ್ನು ಮಿಕ್ಸ್ ಮಾಡಿ ಈಗ ಉಂಡೆ ಕಟ್ಟಿದರೆ ನಮಗೆ ಹಾಗೆ ಉಂಡೆ ನಿಲ್ಲಬೇಕು, ಆ ರೀತಿ ಇರಬೇಕು. ಇದಕ್ಕೆ ಒಂದು ಸ್ವಲ್ಪ ಎಳ್ಳು, ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ. ಈಗ ನಾವು ಇದಕ್ಕೆ ನೀರು ಸೇರಿಸಿ ಕಲಿಸ್ತಾ ಹೋಗೋಣ. ಯಾವ ರೀತಿ ಅಂದರೆ ಮಾಮೂಲಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳೋಣ. ಎಣ್ಣೆನೂ ನಾವು ಬೆಣ್ಣೆ ಜಾಸ್ತಿ ಹಾಕೋದ್ರಿಂದ ತುಂಬ ಸಾಫ್ಟಾಗಿರ್ತವೆ, ಅಂದರೆ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿರ್ತವೆ. ಮತ್ತು ಇನ್ನೊಂದೇನು ಅಂದರೆ ಎಣ್ಣೆಯನ್ನು ಜಾಸ್ತಿ ಎಳೆಯಲ್ಲ. ಸೊ ಹಂಗಾಗಿ ಬೆಣ್ಣೆ ಹಾಕಿದಷ್ಟು ಚೆನ್ನಾಗಿರುತ್ತೆ. ನೋಡಿ, ಈಗ ನಾವು ಈ ರೀತಿ ಕಲಿಸ್ಕೊಂಡಿದ್ದೀನಿ. ಮಾಮೂಲಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡಿದ್ದೀನಿ. ಇದನ್ನು ನಾವು ಈಗ ಒಂದು ಒರಳು ಅಂದರೆ ಚಕ್ಲಿ ಒರಳು ಇರುತ್ತಲ್ಲ ಅದಕ್ಕೆ ಹಾಕಿ ಈ ರೀತಿ ಒತ್ಕೊಳ್ಳೋಣ. ನಾವು ಯಾವ ರೀತಿ ಬೇಕಾದ್ರೂ ಶೇಪಲ್ಲಿ ಒತ್ಕೋಬೋದು. ಮಾಮೂಲಿ ಚಕ್ಲಿ ಒತ್ಕೊಳ್ತೀವಲ್ಲ ಆ ರೀತಿ, ಈ ರೀತಿ ನೋಡಿ ನಾನು ತೋರಿಸ್ತಾ ಇದ್ದೀನಿ. ಚಕ್ಲಿ ಒತ್ಕೊಳ್ತೀವಲ್ಲ ಆ ರೀತಿ ಕೂಡ ಮಾಡ್ಕೋಬೋದು ಹಿಂಗೆ ಒತ್ಕೊಂಡು. ಇಲ್ಲ ನಾವು ಹಾಗೆ ಬೆ ಹೋಟೆಲಲ್ಲಿ ಬೇಕ್ರಿಗಳಲ್ಲಿ ಸಿಗುತ್ತಲ್ಲ ಸ್ಟ್ರೈಟ್ ಪೀಸ್ ಪೀಸು ಆ ರೀತಿ ಕೂಡ ಮಾಡ್ಕೋಬೋದು. ಯಾವ ನಮಗೆ ಇಷ್ಟ ಅದು. ಟೇಸ್ಟ್ ಮಾತ್ರ ಚೆನ್ನಾಗಿದ್ದರೆ ಸಾಕು, ಕ್ರೆ ಕ್ರಿಸ್ಪಿಯಾಗಿರಬೇಕು ಅಷ್ಟೇ. ಶೇಪ್ ಯಾವುದಾದ್ರೂ ಓಕೆ. ನೋಡಿ, ನಾನು ಈ ರೀತಿ ಎರಡನ್ನೂ ತೋರಿಸ್ತಾ ಇದ್ದೀನಿ. ನಿಮ್ಗೆ ಯಾವ ರೀತಿ ಬೇಕೋ ಅದನ್ನು ಮಾಡ್ಕೊಳ್ಳಿ ಸುಲಭವಾದ ರೀತಿಯಲ್ಲಿ. ಈ ರೀತಿ ಎಲ್ಲದನ್ನು ಒಂದು ಸಲ ಒತ್ಕೊಂಡು, ಅಂದರೆ ಒಂದು ಇಬ್ಬೆಗೆ ಎಷ್ಟು ಬೇಕೋ ಅಷ್ಟನ್ನು ಒತ್ಕೊಂಡು ನಾವು ಕರ್ಕೊಳ್ಳೋಣ. ತುಂಬ ಟೇಸ್ಟಿಯಾಗಿ ತುಂಬ ಸಾಫ್ಟಾಗಿ ಬರುತ್ತೆ ಮತ್ತು ಕ್ರಿಸ್ಪಿಯಾಗಿ ಕೂಡ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದಕ್ಕೆ ಅಜ್ವೈನ್ ಹಾಕೋದ್ರಿಂದ ಅದರ ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಅಜ್ವೈನ್ ಹಾಕ್ಕೊಳ್ಳಿ. ನೋಡಿ, ಈಗ ಎಣ್ಣೆ ಕಾದಿದೆ, ಕರ್ಕೊಳ್ಳೋಣ. ನಾವು ಆದಷ್ಟು ಗರಿ ಗರಿಯಾಗಿ ಬರೋ ರೀತಿಯೇ ಕರ್ಕೋಬೇಕು. ನಮಗೆ ಬೇಕ್ರಿಲಿ ವೈಟ್ ವೈಟಾಗಿ ಸಿಗುತ್ತಲ್ಲ, ಆ ರೀತಿ ಕರ್ಕೊಳ್ಳೋಣ ಅಂದರೆ ಅಕ್ಕಿ ಹಿಟ್ಟಲ್ಲಿ ಬರಲ್ಲ. ಯಾಕೆ ಅಂದರೆ ಅಕ್ಕಿ ಹಿಟ್ಟಲ್ಲಿ ರೆಡ್ ಕಲರ್ ಅಂದರೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೇ ಬರೋದು, ವೈಟ್ ಬರಲ್ಲ. ಸೊ ಹಂಗಾಗಿ ನಾವು ವೈಟ್ ಇದ್ದಂಗೆ ತೆಗೆದ್ರೆ ಅದು ಮೆತ್ತಗಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಕ್ರಿಸ್ಪಿ ಆಗಬೇಕು ಅಂದರೆ ನಮಗೆ ಫುಲ್ ಅದೊಂದು ಸ್ವಲ್ಪ ಬ್ರೌನ್ ಆಗೇ ಬರಬೇಕು, ಆ ರೀತಿ ಕರ್ಕೋಬೇಕು. ಮಾಮೂಲಿ ಬೇಕ್ರಿಗಳಲ್ಲಿ ಮೈದಾ ಹಿಟ್ಟಲ್ಲಿ ಮಾಡೋದ್ರಿಂದ ವೈಟು ವೈಟಾಗಿ ಬರುತ್ತೆ ಬೆಣ್ಣೆ ಮುರುಕು. ನೋಡಿ, ಈ ರೀತಿ ಕರ್ಕೊಂಡು ಎರಡು ಸೈಡು ಮಗ್ಚು ಹಾಕ್ಕೊಂಡು ನೀಟಾಗಿ ಕರ್ ಕರ್ಕೋಬೇಕು. ಒಂದು ಬಾಕ್ಸಲ್ಲಿ ನಾವು ಹಾಕಿಟ್ಟು ಒಂದು ಸ್ವಲ್ಪ ಯಾವುದಾದ್ರೂ ಕ್ರಿಸ್ಪಿ ಆಗಿಲ್ಲ ಮೆತ್ತಗಾಗಿದೆ ಅಂತಂದರೆ ಇಡೀ ಬಾಕ್ಸ್ ಎಲ್ಲ ಒಂದು ಸ್ವಲ್ಪ ಮೆತ್ತಗಾಗೋ ಚಾನ್ಸಸ್ ಇರುತ್ತೆ ಬಾಕ್ಸಲ್ಲಿರೋದೇ ಎಲ್ಲ ಬೆಣ್ಣೆ ಮುರುಕು. ಸೊ ಹಂಗಾಗಿ ನಾವೇನು ಮಾಡಬೇಕು ಅಂದರೆ ನೀಟಾಗಿ ಎಲ್ಲದನ್ನೂ ನೀಟಾಗಿ ಕರ್ಕೋಬೇಕು. ಎರಡು ಸೈಡು ಈ ರೀತಿ ಕೈಯಾಡಿ ಕರ್ಕೊಂಡ್ರೆ ಗರಿ ಗರಿಯಾದಂತಹ ಕ್ರಿಸ್ಪಿ ಆದಂತಹ ಬೆಣ್ಣೆ ಮುರುಕು ರೆಡಿ ಆಗುತ್ತೆ. ನಾವು ಹೋಟೆಲಲ್ಲಿ ಮತ್ತು ಬೇಕ್ರಿಲಿ ಮೈದಾ ಹಿಟ್ಟಿನ ಮಾಡಿ ತಂದು ತಿಂದು ಆರೋಗ್ಯ ಕೆಡಿಸ್ಕೊಳ್ಳೋದ್ರಿಂದ ಕೆಡಿಸ್ಕೊಳ್ಳೋದ್ಕಿಂತ ಇದು ಬೆಟರು. ತುಂಬ ಈಸಿಯಾಗಿ ಮಾಡ್ಬೋದು, ಕಷ್ಟ ಅಂತ ಯಾವುದೂ ಇಲ್ಲ ಇದರಲ್ಲಿ. ತುಂಬ ಈಸಿಯಾಗಿ ಮಾಡ್ಬೋದು. ಬೇಕು ಅಂದ ಕೂಡಲೇ ಸಂಜೆ ಈವ್ನಿಂಗ್ ಟೀ ಜೊತೆ ಸ್ನ್ಯಾಕ್ಸಿಗೆ ಬೇಕಂದ್ರೂ ಮಾಡ್ಕೋಬೋದು. ಇಲ್ಲಾಂದರೆ ನಾವು ಸೈಡ್ ಡಿಶ್ ಆಗಿ ಬೇಗ ಬ್ರೇಕ್ಫಾಸ್ಟ್ ಜೊತೆ ಕೂಡ ಮಾಡ್ಕೋಬೋದು, ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಈ ರೀತಿ ಕರ್ಕೋಬೇಕು. ನಾವು ಇನ್ನೊಂದು ಇನ್ನೊಂದು ಸ್ವಲ್ಪ ಕರ್ಕೊಂಡು ತೋರಿಸ್ತೀನಿ. ಎರಡನೇ ಸಲಿನೂ ಹಾಕಿ. ನಿಮಗೆ ಬೇಕು ಅಂದರೆ ಚಕ್ಕುಲಿ ಆಕಾರದಲ್ಲಿ ಬೇಕಾದರೂ ನೀವು ಒತ್ಕೊಂಡು ಕರ್ಕೋಬೋದು.
ತುಂಬ ಟೇಸ್ಟಿಯಾದಂತಹ ರೆಸಿಪಿ. ಚಕ್ಲಿಗಿಂತ ಸೇಮ್ ಚಕ್ಲಿ ಮೇಗೆ ಏನು ಹಾಕ್ತೀವೋ ಇಂಗ್ರೀಡಿಯೆಂಟ್ಸು ಆಲ್ಮೋಸ್ಟ್ ಅದನ್ನೇ ಹಾಕೋದು. ಚಕ್ಲಿಗೆ ಅಂದರೆ ನಾವು ಒಂದು ಸ್ವಲ್ಪ ಕಲರ್ಗೆ ಕಲರ್ ಬರುತ್ತೆ, ಖಾರದ ಪುಡಿ ಎಲ್ಲ ಹಾಕ್ತೀವಿ, ಇದಕ್ಕೆ ಹಾಕಲ್ಲ ಅಷ್ಟೆ. ಸೊ ಹಂಗಾಗಿ ಅಂದರೆ ಅದಕ್ಕೆ ಕಾದಿದ್ದ ಎಣ್ಣೆ ಹಾಕ್ತೀವಿ, ಇದಕ್ಕೆ ಬೆಣ್ಣೆ ಹಾಕ್ಕೊಳ್ತೀವಿ. ಚಕ್ಲಿಗೂ ಇದು ಬೆಣ್ಣೆ ಮುರುಕಿಗೂ ಡಿಫ್ರೆನ್ಸ್ ಅಂದರೆ ಇಷ್ಟೇನ. ಎರಡು ಸೈಡು ನೀಟಾಗಿ ಬ ಕರ್ಕೊಳ್ಳೋಣ ನೋಡಿ ಈ ರೀತಿ. ಸ್ವಲ್ಪ ಕಲರು ಚೇಂಜ್ ಆಗುತ್ತೆ ಅದು. ನಾವು ಬೇಕ್ರಿಲಿ ಸಿಕ್ಕಂಥ ಕಲರ್ ನಮಗೆ ಸಿಗಲ್ಲ ಇಲ್ಲಿ, ಯಾಕಂದರೆ ಅಕ್ಕಿ ಹಿಟ್ಟಲ್ವ. ಸೊ ಹಂಗಾಗಿ ಅಕ್ಕಿ ಹಿಟ್ಟು ಯೂಶ್ವಲಿ ಕರೆದ್ಮೇಲೆ ಕಲರು ರೆಡ್ಡೇ ಬರೋದು, ಒಂದು ಸ್ವಲ್ಪ ಬ್ರೌನ್ ಬರುತ್ತೆ, ಗೋಲ್ಡನ್ ಬ್ರೌನು. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ವೀಕ್ಷಕರೇ, ಈ ರೀತಿ ಎಲ್ಲದನ್ನು ಕರೆದಿಟ್ಕೊಂಡು ನಾವು ನೀಟಾಗಿ ಗಾಳಿ ಆಡದೆ ಇರೋಂಥ ಒಂದು ಡಬ್ಬಕ್ಕೆ ಹಾಕಿ ಮುಚ್ಚಿಟ್ಕೊಂಡ್ರೆ ನಮಗೆ ಬೇಕಾದಾಗ ಈವ್ನಿಂಗ್ ಕಾಫಿ ಟೀ ಜೊತೆ ಮತ್ತು ಬ್ರೇಕ್ಫಾಸ್ಟ್ಗೆ ಇವನ್ನ ರೈಸ್ ಸಾಂಬಾರು ಅದ್ರ ಜೊತೆ ಕೂಡ ನಾವು ಸೈಡ್ ಡಿಶ್ ಆಗಿ ಯೂಸ್ ಮಾಡ್ಬೋದು. ನೋಡಿ ಈ ರೀತಿ ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡಲಿಕ್ಕೆ.
ಹಾಗೆ ತುಂಬ ಕ್ರಿಸ್ಪಿಯಾಗಿ ಕೂಡ ಇದೆ. ನಾನು ಹೀಗೆ ತೋರಿಸಿದ್ದೀನೋ ಆ ಮೆಷರ್ಮೆಂಟಲ್ಲಿ ನೀವು ಮಾಡಿದರೆ ನಿಮಗೆ ತುಂಬ ಕ್ರಿಸ್ಪಿಯಾಗಿರೋಂತಹ ಬೆಣ್ಣೆ ಮುರುಕು ಮಾಡ್ಬೋದು. ಮತ್ತು ಇದಕ್ಕೆ ಬೆಣ್ಣೆ ನಾನು ಹೇಳ್ದ ಹಾಗೆ ಮತ್ತೆ ಹೇಳ್ತಾ ಇದ್ದೀನಿ, ಬೆಣ್ಣೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ನೋಡಿ ಈ ರೀತಿ ಬರುತ್ತೆ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you.